ನಮ್ ಏಳೂರು ಗುಡಿ ಕಟ್ಟಿನ ತಾಕತ್ತು ಅಂದ್ರೆ ಹೆಂಗಿರ್ಬೇಕು ಅಂದ್ರ ಹೆಂಗಿರ್ಬೇಕು ನೋಡ್ರಿ. ನಾನು ಬರೋವರೆಗೂ ನಂದೇ ಅವ, ನಾನು ಬಂದ ಮೇಲೆ ನಿಮ್ದೇ ಅವ. ಜಾಲಿ ಜಾಲಿ ಜಾಲಿ, ಸದ್ಯಕ್ ನಾನು ಖಾಲಿ ಖಾಲಿ. ಯಾಕಂದ್ರ 30 ವರ್ಷ ನನ್ಗ ಇನ್ನೂ ಕರಿಮಣಿ ಮಾಲೀಕ ಆಗ ಯೋಗ ಬಂದಿಲ್ಲ. 10 ಮನೆಗೆ ಹೆಣ್ಣು ಕೇಳಿಸ್ದೆ, ಒಂದು ಮನೆಗೂ ನನಗೆ ಹೆಣ್ಣು ಕೊಡ್ಲಿಲ್ಲ. ದೊಡ್ಡವರೊಬ್ಬರನ್ನ ಕೇಳ್ದೆ ಯಾಕೆ ಅಂತ. ನೀನ್ ರೈತರು ಮಗ, ಅದಕ್ಕೆ ನಿನಗೆ ಹೆಣ್ಣು ಕೊಡಲ್ಲ ಅಂದ್ರು. ನನಗೆ ಬ್ಯಾರಿ ಬೇಜಾರಾಗೋಗ್ಬಿಡ್ತು. ನಾನೇನಾರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಿದ್ರೆ ರೈತರು ಮಕ್ಕಳು ಮದುವೆ ಪ್ರತಿ ಹೆಣ್ಣು ಮಕ್ಕಳಿಗೂ 5-5 ತೊಲ ಬಂಗಾರ ಫ್ರೀಯಾಗಿ ಕೊಡ್ತಾ ಇದ್ದೆ. ಇದು ನನ್ ಕತೆ. ಲವ್ ಮಾಡ್ದನ್ ಕತೆ ಹೇಳ್ತೀನಿ ಕೇಳಿ. ನಾನು ಮಾಡ್ದೆ ಲವ್, ನಾನು ಮಾಡ್ದೆ ಲವ್, ಜೀವನದುದ್ದಕ್ಕೂ ಬರೀ ನೋವು. ಮದುವೆ ಅದನ್ನ ಹೇಳ್ತೀನಿ ಕೇಳ್ರಿ. ನನ್ನ ಹೆಂಡತಿ ಕೇಳಿದಳು ಚಿನ್ನದ ಬಳೆ, ನನ್ನ ಹೆಂಡತಿ ಕೇಳಿದಳು ಚಿನ್ನದ ಬಳೆ, ನನ್ನ ಯೋಗ್ಯತೆಗೆ ಕೊಡ್ಸಕ್ಕಾಗಿದ್ದು ಕೋಡ್ಬಳೆ. ಪಾಪ ಅವನ ಹೆಂಡತಿಗೆ ಏನ್ ಸಿಟ್ಟು ಬಂತು ಅಂತೀನ್ರಿ, ಕೋಡ್ಬಳೆ ಮುರಿದು ಇಡಬಾರ ಜಾಕ್ ಇಟ್ಬಿಟ್ಲು. ಹೆಂಗ್ ಹೊರಿತು ಅಂದ್ರ ಇನ್ನು ಹೈ ಸಾಕೊಂಡ್ರು ತಣ್ಣಗಾಗಿಲ್ಲ ಅಂತ ಅವನಗ. ಈ ಕಡೆ ಯಾವುದೋ ಒಂದು ಅಂಬಾಸಿಡರ್ ಗಾಡಿ ಬರ್ತೈತೆ. ಈ ಬರೋ ಸ್ಪೀಡ್ ನೋಡಿದ್ರೆ ಡಿಕ್ಕಿ ಹೊಡೆಯೋದ್ ಗ್ಯಾರಂಟಿ ಇದೆ. ಬರ್ಲಿ ಬರ್ಲಿ, ಏನ್ ಇಡ್ಲಿಟ್ ಮರಯ ದುಂಡುಗದವೇ, ಬರ್ಲಿ ಬರ್ಲಿ ಬರ್ಲಿ.
ಹೋತು ಮಾರಾಯ ನನ್ನ ಸೊಂಟ. ಏ ಯಾವನಲ್ಲ ನೀನು? ನಿನಗೇನು ಕಣ್ಣು ಗಿಣ್ಣು ಕಾಣ್ತವಿಲ್ಲ ಅಂತ ಮತ್ತ ಏನ ಕಣ್ಣಾಗ ಏನಾರ ಎಮ್ಮಿ ಮಕ್ಕೊಂಡು ದಪ್ಪ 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 ಸಗಣ ನಾನೇ ಮಾವ.
ಯವ್ವ, ನಂದು ಮುರಿತು ಕಾಲು, ನೀನ್ ಡಿಕ್ಕಿ ಹೊಡೆದ ಫೋರ್ಸಿಗೆ ನನ್ನ ಕಾಲೇ ಮುರಿದು ಹೋತು.
ನಿಂದು ಯವ್ವ ಯವ್ವ ಯವ್ವ, ನಾನ್ ನಿನ್ ಕಣ್ಣಿಗೆ ದೆವ್ವ ಕಣ ಕಾಣಕತ್ತೀನಿ? ನಾನ್ ನಿಮ್ಮವನ?
ಅಲೆಲೆಲೆಲೆ, ಕೆಂಪು ಸೇವನ್ ಕಂಡಂಗ್ ಕಾಣ್ತಾ ಇದೀಯ, ಒಂದ್ ನಮೂನಿ ಸಿಂಧಿ ಹೊಸ ಇದ್ದಂಗ ಇದೀಯ. ನೀನ್ ಯಾಕೆ ದೆವ್ವ ಆಗ್ತೀಯ?
ಯಾರಿದ್ದಂಗ?
ಏ ಹುಡುಗಿ, ನೀನು ನೀನು
ಯಾರಿದ್ದಂಗ? ಆ? ಅಲ್ಲ, ಯಾರಿದ್ದಂಗ ನೀನು?
ಹುಡುಗಿಗಂದೆ.
ಕುಯ್ದು ಬಿಡ್ತೀನಿ, ಕುಯ್ದು ಬಿಡ್ತೀನಿ.
ಏನ್ ಅದನ್ ಮಾತ್ರ ಕುಯ್ಬೇಡ, ಅದು ಬೇಕು.
ನಾಲ್ಗಿನ ಏ
ಅಂತಾನ ಅಂತಾನ ಉತ್ತರ ಮಾಡ್ಬೇಕು.
ರುಕೋ ಜರ, ಸಬರ್ ಖರೋ, ತಡ್ಕೋಪ್ಪ, ತಡ್ಕೋ ತಡ್ಕೋ.
ನೀನೇನ್ ಎಮ್ಮೆ ಹಾಕ್ಕೊಂಡು ಬರ್ತಿ ಡೈಲಿ ಹಳಕು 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 ಅಂತೇಳಿ. ಹಾ, ಹೇಳ.
ಯಾಕಲ್ಲ ಮತ್ತ ದೆವ್ವದ ಗಾಳಿ ಬೀಸ್ತು ಕೆಡುತ್ತು ಅಂತ ಹೇಳ್ದಲ್ಲ, ಯಾಕಂತೀರಿ ಮತ್ತ?
ನನಗ ಡಿಕ್ಕಿ ಹೊಡೆದು ಕೆಡವಿದ್ದು ನೀನೇನು?
ಹೌದಪ್ಪ, ನನಗೆ ಹೆಚ್ಚಾಗಿ ಪಾಪ ನೀವು ಸುಂದರಪ್ಪಲ್ಲ, ಅದಕ್ಕೆ ಬಂದು ಡಿಕ್ಕಿ ಹೊಡ್ಯಾಕತ್ತೀನಿ. ಏ ಏನ್ ಏನ್ ಮನಸ್ಸಾದಿಯನ ನೀ ಮೌಲಿನ?
ಹೈ, ನಿಮ್ಮ ಅವನು ಅನ್ಬೇಡ, ನಮ್ಮ ಮೊಬೈಲ್ ಕುಂತಾಳ, ಬರ್ಕಿ ತಗೊಂಡ್ಬರ್ತಾಳ.
ಯಾತೇವ ಆತೇವ ಎಲ್ಲ ನಿಮ್ಮವ್ವ ಕಾಣಂಗಿಲ್ಲ.
ಸಮಾಧಾನ ಸಮಾಧಾನ. ಹಂಗ್ಯಾಕಂತಿಲೇ ಹುಡುಗಿ, ನೋಡಿಲ್ಲಿ ಎರಡು ಕಣ್ಣದವ, ಎರಡು ಕೈ ಅದವ, ಎರಡು ಕಾಲೂ ಅದವ.
ಎಲ್ಲಿ? ಹ್ಮ್ ಹ್ಮ್
ಮನುಷ್ಯನಿಗೆ ಏನೇನಿರ್ಬೇಕು ಎಲ್ಲಾ ಲಕ್ಷಣ ಅದವ. ಇದಕ್ ಸಾಕ್ಷಿ ನಮ್ ಜನಗಳೇ, ನಮ್ಮ ಅಭಿಮಾನಿಗಳು. ಹ್ಮ್ ಹ್ಮ್
ಎಲ್ಲ ಅದಾವ, ಇರ್ಬೇಕಾಗಿರೋದ ಇಲ್ಲ. ಬಾಯ್ ಬೇಡ. ಏನ್ ನೀವು ಅಪಾರ್ಥ ಮಾಡ್ಕೊಬೇಡ್ರ ಮಾರಾಯ.
ಓ ಹೆಣ್ಮಗು ಹೆಣ್ಮಗು
ಬುದ್ಧಿ ಬುದ್ಧಿ ಅಂದ್ಯಪ್ಪ ಗಂಡ ಮಗ. ಅದಕ್ಕೆ ಅಲ್ಲೇ ಇವಾಗಿನ್ನ ಸಾಬಣ್ಣ ಬಂದು ಟಂಪ್ಟಿ ಹಣ್ಣು ಕೊಟ್ಟಾಗಿದ್ದ, ಅದು ತಗೊಂಡು ಮನೆಗೆ ಹೋಗ್ಬೇಕಂತ ಮಾಡಿದ್ದೆ. ಬಂದು ಡ್ಯಾಶ್ ಹೊಡೆದು ಟಂಪ್ಟಿನೆಲ್ಲ ನೆಲಪಾಲ್ ಮಾಡಿಯಲ್ಲ ನಿನ್ನ. ನಾನು ಏನ್ ಮಾಡ್ಬೇಕು ಅಂತೀನಿ ಮತ್ತ?
ನೋಡ್ರಪ್ಪ, ಈಕಿನವು ಟಮಾಟೆ ಹಣ್ಣು ಪಚಡಾಗ ಹೋಗಿದಾವೆ, ಎರಡು ಎರಡು ದುಂಡನವು ಅಷ್ಟೇಯ. ನಾನ್ ಕೊಡಿಸ್ತೀನಿ, ನಿನಗೆ ಮನಸ್ಸು ಬಂತು ಅಂದ್ರೆ ನನ್ನ ಪ್ರೀತಿ ಮಾಡು.
ಏ ಪಿಂಡ್ರಿಕೆ, ನೆಟ್ಟಗ ಮಾತಾಡಿಲ್ಲ ಕಟ್ ಮಾಡಿ ನಾಯಿಗೆ ಹಾಕ್ಬಿಡ್ತೀನಿ.
ನಾನ್ ಪಿಂಡ್ರಿಕಲ್ಲ. ಭಲೆ ಭಲೆ.
ಹಾ,
ಹಾ, ಹೆಂಗ್ ಬಂತು ಬಲೆ ಬಲೆ ಅಂತ ಹೆಂಗ್ ಬರ್ಬೇಕು?
ನನಗೆ ಹೇಳದ್ ನಿನಗಲ್ಲ, ನನಗೆ ಹೇಳದ್ ನಿನಗಲ್ಲ.
SRL ಹೆಂಗಿದೆ?
ಹೇಳ, ಹೆಂಗೈತಿ ನಮ್ಮ ಅಯ್ಯಾಗ? ಏನು ಮಾಡ್ಬೇಕು ನೀನು ಅಂತೀನಿ ಮತ್ತ?
ಸೆಟ್ಟಿ ಬರ್ಬೇಡ ತಡೆಯಲೇ ಹುಡುಗಿ, ನಾನ್ ಯಾರಂತ ಗೊತ್ತಾತೇನ?
ಪ್ರೀತಿ ಮಾಡ್ಬೇಕ ನಿನ್ನ ಪ್ರೀತಿ. ಬಾ ಬಾ, ಹತ್ರಕ್ಕೆ ಬಾ, ಮಾಡ್ತೀನಿ ಬಾ. ಅಲ್ಲೇ ನಿನ್ನ ಗುರ್ತಡಿಯಕ ನೀ ಏನ್ ಮೋದಿಜಿ ಏನ, ಇಲ್ಲ ಸಿದ್ದರಾಮಯ್ಯನ? ನೀನ್ ಯಾವ ಊರು ದಾಸನ ಮಾರಾಯ, ನಿನ್ನ ನೋಡ್ದಷ್ಟೇ ಕಣ್ಣು ಹಿಡಿಯಾಕ ಮಗ ನೀ.
ಏ ಹಂಗ್ಯಾಕಂತಿಲ್ಲ, ನನ್ನ ಮುಖ ಸರಿಯಾಗಿ ನೋಡು, ಅವಾಗ ಗೊತ್ತಾಗತ್ ನಾನು ಯಾರು ಅಂತ.
ಹೌದಾ? ಇತ್ಲಾಗ ತಿರ್ಕ, ಅತ್ಲಾಗ ತಿರ್ಕ,
ನೋಡು, ಇದು ಮೈಕ್ ಯಾಕ ಎತ್ತಲಾಗ ಹೋಗ್ತೈತಿ.
ಅತ್ಲಾಗ ತಿರ್ಕ. ಏಯ್ ಬ್ಯಾಕ್. ಏಯ್ ನಿಮ್ಮ ಇತ್ಲಾಗ ತಿರ್ಕ, this side. ಹಂಗೆಲ್ಲ ಬಗ್ಗಕ್ ಹೋಗ್ಬಾರ್ದು, ಜನ ಸರಿ ಇರೋದಿಲ್ಲ ನಿಮ್ಮೂರ.
ಆಯ್ ನಮ್ಮ ಅಭಿಮಾನಿಗಳು
ನೀನು ನೀನು ಗೊತ್ತಾಗ್ಲಿಲ್ಲ.
ಹೇಳು.
ನೀನು ನಮ್ ಚಲುವಳ್ಳಿದ.
ಯಾರಲ್ಲೇ ನಿನ್ ಚೆಲುವ?
ನಿನ್ನ ಸರ್ವಾಂಗಕ್ಕೂ ಸಾಷ್ಟಾಂಗ ನಮಸ್ಕಾರ ಕಣಪ್ಪ. ಹೆಣ್ಮಕ್ಳು ಕುಂತಾರ ಕಣಪ್ಪ, ಎದ್ದು ಬಿದ್ದು ಹೊಡೆದಾರ ಮುಚ್ಕ್ಯಾರ ನಿಮ್ಮೂರ್ ಮುಚ್ಕ್ಯಾರ
ಗಟ್ಟಿ ಇದೆ, ಗಟ್ಟಿ ಇದೆ. ಕರೆಕ್ಟಾಗೈತಲ್ಲ.
ಎಲ್ಲ ಬಿಚ್ಚಕ ತಯಾರಾಗಿ ಬಂದಿಲ್ಲ ಮಾರಾಯ.
ನಮ್ ಜನ ಹಿಂಗ್ ಮಾಡ್ಲಿಲ್ಲ ಅಂದ್ರ ಬೆಳಿಗ್ಗೆ ಕೆರ ಕಿತ್ತ ಹೊಡಿತಾರೆ. ಯಾಕೆ ಗೊತ್ತಾ? ಅದು ಬೆಳಿಗ್ಗೆ ಗೊತ್ತಾಗತ್ ನಮಗೆ.
ಅಯ್ಯೋ ಅಯ್ಯೋ ಚೆಲುವ ಬಾಯಿಲಿ ಬಾರ. ಯವ್ವ ಯವ್ವ, ಎಷ್ಟು ಉದ್ದಕ ಬೆಳೆದಿಯಲ್ಲ ಮಾರಾಯ. ಅಲ್ಲ ರೀ, ನಾವಿಬ್ರು ಸಣ್ಣ ವಯಸ್ಸಲ್ಲಿ ಅಂಗನವಾಡಿಗೆ ಹೋಗ್ಬೇಕಾದ್ರೆ ಇವ ಹೆಂಗಿದ್ದ ಗೊತ್ತೇನೋ? ಹರ್ದೋಗಿರೋ ಚೊಣ್ಣ ಹಾಕೊಂಡು, ಈ ಕೈಯಾಗಿರೋ ಮೂಗ್ನಾಗಿರೋ ಶಿಮ್ಲಾ ತಗೊಂಡು ಬಾಯಿ, ಈ ಮೂಗ್ನಾಗಿರೋ ಶಿಮ್ಲಾ ತಗೊಂಡು ಬಾಯಿ ಇಕ್ಕೊಂಡು ನಿಮ್ಮೋರು ಹೆಂಗ್ ಬರ್ತಿದ್ದೆ ಗೊತ್ತೇನೋ? ಅರ್ಧೋಗಿರೋ ಚೊಣ್ಣ ಹಾಕೊಂಡು ನೆನೆಸ್ಕೊಂಡ್ರೆ ನಗು ಬರ್ತತಪ್ಪ.
ಮತ್ತ ನೀನೇನ್ ಕಮ್ಮಿ ಬಿಡ, ಬಾಯಿ ತುಂಬಾ ಜೋಲ್ ಸುಸ್ಕೊಂಡ್ ಬರ್ತಿದ್ದೆ, ನಾನಾರು ಅರುತ್ ಚೊಡ್ಡಿ ಹಾಕೊಂಡ್ ಬರ್ತಿದ್ದೆ, ನೀನು ಅದು ಇಲ್ದಲೆ ಬರ್ತಿದ್ದಲ್ಲ ಚೆನ್ನಿ.
ಯಾಕ?
ನೋಡಲ್ಲೇ.
ನೀವು ನನ್ನ ಮಾಮರಲ್ಲೇನು?
ಹ್ಮ್
ಹಂಗೆಲ್ಲ ಮಾಡಬಾರ್ದಪ್ಪ, ನನ್ನ ಮುದ್ದು ಮಾಮರು ನೀವು, ಹೌದಲ್ಲೇನು?
ಹ್ಮ್
ನೋಡ, ಹಿಂಗೆಲ್ಲ ನನಗ ಆಸೆ ಮಾಡಕ್ ಹೋಗ್ಬೇಡ.
ತಡಿಯ, ನಾನು ಹಿಂಗ್ ಎದ್ದಿರ್ತೀನಿ, ನೀನ್ ಯಾಕೆ ಹಿಂಗ್ ಇಳಿಸ್ತೀಯ? ನಮ್ದು ಹಿಂಗೇ ಇರ್ಬೇಕು,
ಏನ್ ಮಾಡೋಣಂತ, ದೇವರೆಲ್ಲ ಕೊಟ್ಬಿಟ್ಟು ಹೈಟ್ ಕಿತ್ಕೊಬಿಟ್ಟು ನಿಮ್ಮೊಂದು ಪಿಂಡ್ರಿಕೆ ಹೇಳ ಮನೆ.
ನಮ್ದು ಉರುಪಿರುತ್ತೆ, ಹಿಂಗಿರುತ್ತೆ, ಇವಳು ಹಿಂಗ್ ಬಂದು ಹಿಂಗ್ ಇಳಿಸ್ತಾಳೆ. ನಿಮ್ಮವ್ ನಿಮ್ಮವ್ ಅಂತ ನಮ್ಮವ್ ಕುಂತಾಳ.
ಅತ್ತೆ ನಾನು ಆಮೇಲೆ ಸಾರಿ ಕೇಳ್ತೀನಿ ಹೇಳ. ಅತ್ತೆ ಅಲ್ಲಿಂದ ಆಶೀರ್ವಾದ ಮಾಡುವ ಎಲ್ಲದಳ ಏನೋ ಗೊತ್ತಿಲ್ಲ.
ಹ್ಮ್
ಅಲ್ಲಿ ಬಿಡತ್ತಾಗ ಅನ್ನಂಗೆ ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಅಂತೀನಿ.
ಹ್ಮ್ ಅಬ್ಬಬ್ಬ, ಈ ಕೇಳಲೇ ಚೆನ್ನಿ, ಒಳ್ಳೆ ವಿಚಾರ ಕೇಳಿದೆ. ನಾನು ಇಷ್ಟು ದಿವಸ ಎಲ್ಲಿಗೆ ಹೋಗಿದ್ದೆ ಅಂದ್ರೆ, ನಮ್ಮ ರಾಯನಲ್ಲಿ ರಾಘಣ್ಣ ಗೊತ್ತಾ? ಅವ್ರ ಜೊತೆ ಅವ ಬಾಂಡ್ಲಿ ಇದಾನಲ್ಲ, ಅವನ ಜೊತೆಗೆ ಜನಪದ ಹಾಡು ಕಲಿಯಕ್ ಹೋಗಿದ್ದೆ ಚೆನ್ನಿ.
ಮಾವ
ಬರೀ ಇಂಥದಯ್ಯ.
ಬರೀ ಇಂಥದೆ ಇವಳ್ದು.
ಅಲ್ಲಲ್ಲ, ನಮ್ಮವ ಯಾವಾಗ ಜನಪದ ಹಾಡು ಕಲ್ತಿರ್ಬೇಕನ್ನೋದ ಡೌಟಪ್ಪ.
ಅವ 8 ಗಂಟೆ ಮೇಲೆ 180 ml ಹಾಲು ಸೇರ್ಸ್ಕೊಂಡ್ಮೇಲೆ ಹೇಳ್ತಾನೆ.
180 ml ಹಾಕರು, ಇನ್ನು 190 ml ಹಾಕರು, ಅವ್ರಿಗೆ ಗೊತ್ತೈತಿ.
ನಮ್ 300 ml ಆಗಿದೆ ಆಲ್ರೆಡಿ.
ಅಂದಂಗ ಬಾಳ ದಿವ್ಸಕ್ಕೆ ಸಿಕ್ಕಿವಿ, ಮತ್ತ್ಯಾಕ ಒಂದು ಹಾಡಾದ್ರೂ ಕಲಿಸ್ಬಾರ್ದು ಏನಂತೀನಿ.
ಹ್ಮ್
ಸುರಚನ ಸುರಚನ,
ಏ ಅಚ್ಚು, ನಮ್ ಜನ ಕುಂತಿಲ್ವಾ, ಬೇಜಾರಾಗ್ತಾರ ಅವರು.
ಅಯ್ಯ ಇನ್ಯಾಕ ತಡ ಮಾಡ್ತು ಸುರಚ?
ಅಚ್ಚು ಅಚ್ಚು, ಹೊಡಿ 9.
ವಾಟಿಕ ಶಾಂಪೂ ಹಚ್ಚಿ ತೊಳೆದರ ಏನು ಚಂದ ನಾರುತ್ತಾವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರುತ್ತಳ ಅವರ ಮನೆಯ ಬಾಗುಲ.
ಚಾನ್ಸೇ ಇಲ್ಲ.
ಕೆಂಪನ ಹೆಣ್ಣಾಕಿ, ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ.
<laughs> ಬಿಗೆ ಕಟ್ಕೊಂಡು ಹೋಗಪ್ಪ, ಹುಷಾರ್ ಕಣಪ್ಪ. ಪಂಚೆ ಪಂಚೆ ಹುಷಾರ್ ಅಂದೆ.
ಎಲ್ಲ ಮುಗಿದ್ಮೇಲೆ ನಮ್ಮ ಸಾಮಾನುಗಳು ನಾವೇ ತಗೊಂಡು ಹೋಗ್ಬೇಕು, ಯಾರು ಬರಲ್ಲ.
ಹ್ಞೂನಪ್ಪ, ನಿಮ್ ನಿಮ್ ಸಾಂಬಾರ್ ನೀವು ಹುಷಾರು.
ಇರ್ಲಿ ಇರ್ಲಿ, ನೀವೇನೇ ಹೇಳ್ರಿ, ಏ ಯಾಕ ತಡಿ, ನೀವೇನೇ ಹೇಳ್ರಿ, ಹೆಂಗಸರು ಸುಸ್ತು ಮಾಡಿದ್ರಾಗ ನಂಬರ್ 1.
ಯಾವ ನೀನು ಪಿಂಡ್ರಿಗೆ ಯಾಕ?
ಯಾಕಂದ್ರೆ ಬ್ಯಾಡ್ ಬಿಡು ಚೆನ್ನಿ, ಇವತ್ ನಾನು ಬೀದರ್ ಕಾರ್ಯಕ್ರಮ ಐತೆ.
ಏನ್
ಯಾಕಂದ್ರ ನಮ್ಮ ಹೆಂಡತಿ ಬಸಪ್ಪ ರಾಜ್ಯ ಪ್ರಶಸ್ತಿ ಪುರಸ್ಕೃತರು,
ಹೆಂಗ್ ಕೂತ್ರು ಹೆಂಗ್ ಕೂತ್ರು?
ಬಾಣರಪ್ಪರ ಬಸಪ್ಪ ರಾಜ್ಯ ಪ್ರಶಸ್ತಿ ಪುರಸ್ಕೃತರು.
ಮುಂಚೆ ಮುಂಚೆ ಹಾ ಇವಾಗ ರೊಟ್ಟಿ ಬಂದ ಮಗ.
ಹಾ, ನಾನ್ ಪಕ್ಕ ಅವ್ರ ಜೊತೆಗೆ ಬೀದಿ ನಾಟಕ ಕಾರ್ಯಕ್ರಮ ಇದೆ, ಪಾಪ ನಮಗೋಸ್ಕರ ಅಲ್ಲಿ ಕಾಯ್ತಾ ಇದ್ದಾರೆ, ಅವ್ರ ಜೊತೆಗೆ ಹೋಗ್ತೀನಿ ನಾನು.
ಹಾ
ಚೆನ್ನಿ ಬರಲ್ಲ, ಟಾಟಾ.
ಆತಪ್ಪ, ಬಾಯ್ ಬಾಯ್.
ಹೋಗ್ ಬರ್ತೀಯಾ? ಟಾಟಾ.
ಕಟ್ಕೊಂಡೋಗಪ್ಪ ಹುಷಾರಾಗಿ. ಟಾಟಾ. ಮಗ ನಿಮ್ಮ ಗೂಟ ಮಾಮ ಟಾಟಾ. ಬಂದ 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 ಬಂದ.
ಲೇ ಚೆನಿ, ಎಲ್ಲೆಲ್ಲಿ ಅಂತ ಹುಡ್ಕೋದಲೇ ನಿನ್ನ?
ಮಾವ ಮಾವ, ನನ್ನನ್ ಯಾಕೆ ಹುಡ್ಕಕ್ ಹೋಗಿದ್ದೆ ಮಾವ ಅಂತೀನಿ.
ಅಲ್ಲ, ವಯಸ್ಸಿಗೆ ಬಂದಿರೋ ಹುಡುಗಿ ಯಾವನಾರು ಇಲ್ಲಿ ಕುಂತರೋನು ಹೊತ್ಕೊಂಡು ಹೋದ್ರೆ ನಾನೇನ್ ಲಬ್ ಲಬ್ ಅಂತ ಒಯ್ಕೊಳ್ಳೇನೆ?
ಮಾವ, ಯಾ ಮಾವ, ನನ್ನನ್ನು ಹೊತ್ಕೊಂಡೋಗ ಗಂಡಸು ಅದು ಈ ಊರಾಗ ಯಾರದಾರ ಮಾವ? ಕರಿ ನನ್ನ ಮುಂದೆ ಯಾರದಾರ?
ಮೆತ್ತಗ ಮಾತಾಡ,
ರೊಚ್ಚಿಗೆ ಬಿಡ್ರಲ್ಲ ಮಾಮ. ಕೇಳಿ
ಮೆತ್ತಗ ಮಾತಾಡಲಿ ಕಬರಗೇಡೆ.
ಯಾಕ?
ಈ ಮಾತೇನಾರು ನಮ್ ಸಂಗಯ್ಯರ ಲೋಕ ಕೇಳಿದ್ರೆ ಆಡ ಹಗಲು
ಕಾಣ್ತು ಕಾಣ್ತು.
ಅವನದನಲ್ಲಿ ಅವನೇನ ಲೋಕ ಏನಾರು ಕೇಳಿದ್ರೆ ಆಡ ಹಗಲು ಒತ್ತೆ ಈ ಜನರ ಎದುರಿಗೆ ಓದ್ಕೊಂಡು ಹೋಗ್ತಾನ.
ಅಲ್ಲದನ ಅಲ್ಲದನ ಮಾವ, ಅವ ಯಾವ ಲೋಕನು? ನನ್ನ ಮುಂದೆ ಕರ್ಸು, ನಾನು ನೋಡ ಬಿಡ್ತೀನಿ ಅಯ್ಯಪ್ಪ ಎಂತ ಗಂಡಸು ಅಂತೇಳಿ.
ಏ, ಅವನು ಮಾತ್ರ ಕರೆಸ್ಬಾರ್ದು. ಯಾಕೆ ಅಂದ್ರೆ ನೀನ್ ಅವನು ಬಂದ್ರೆ ನೀನೇನಾದ್ರೂ ಅವನ್ ಪ್ರೀತಿ ಮಾಡಿ ನಾನೇನ್ ಮಾಡಿ.
ಯಾಕ ಮಾಮ? ಅದಕ್ಕ
ಅದಕ್ಕ ಆ ಲೋಕನ್ ಸುದ್ದಿನೇ ಬೇಡ. ನಡಿ ದೌಡ ಮನೆಗೆ ಹೋಗಿ ರೊಟ್ಟಿ ಮಾಡಂತೆ.
ಮಾವ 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 ಮಾವ, ಇಲ್ಲಿ ನೋಡಿಲ್ಲಿ, ಇವತ್ತು ಜಾತ್ರೆ ಬೇರೆ ಐತಲ್ಲ, ಈ ಓಣಿ ತಿರುಕೊಂಡು ಬಂದೆ. ಚಲೋ ಚಲೋ ಅಂಗಡಿ ಹಾಕ್ಯಾರ. ಈ ಓಣಿ ತಿರ್ಕೊಂಡ್ ಬಂದಿನಿ, ಅಲ್ಲೂ ಎಲ್ಲ ಆಗೈತಿ. ಇನ್ನು ಒಂದೇ ಒಂದು ಮೊಣಕಾರ ಓಣಿ ಐತಿ ಮಾವ, ಅದನ್ನ ತಿರ್ಕೊಂಡು ಬರ್ತೀನಿ. ನೀವು ಮನೆಗೆ ಹೋಗೋಣ, ಆಮೇಲೆ ಬಾ. ನಮ್ಮ ಮುದ್ದು ಮಾವ, ಮುದ್ದು.
ಆ ಓಣ್ಯಾಗ ಮಾತ್ರ ಹೋಗ್ಬೇಡ. ನೀನ್ ಆ ಓಣ್ಯಾಗ ಹೋದೆ ಅಂದ್ರೆ ಒಂದು ವರ್ಷ ಆಗತ್ತೆ ಇಲ್ಲಿಗೆ ಬರಕ್ಕೆ.
ಹಾ. ಯಾಕ?
ಸಾಮಾನ್ಯ ಜನ ಅದಾರೇನು, ಯಾರ್ಯಾರು ರೆಡಿ ಅದಾರೋ, ಯಾವ ಪುಣ್ಯಾತ್ಮ ಏನ್ ಮಾಡ್ತದನೋ.
ಹಾ.
ನೀನ್ ಆ ಕಡೆಯಿಂದ ಏನಾರು ಹೋದೆ ಅಂದ್ರೆ ಒಬ್ಬಳೇ ಬರಂಗಿಲ್ಲ ತಾಯಿ.
ಹ್ಮ್. ಯಾಕಮ್ಮ?
ಬಾ ಮುತ್ತು ಕೊಡಬೇಕಂದಾನೆ ಹಾಡು ಹೇಳ್ಕಂತ ಬರ್ಬೇಕು. ಏನಾದ್ರೂ ಓಣಿ ಸುತ್ತಿದೆ ಅಂದ್ರೆ ನಾಲ್ಕು ಜಡಿ ನೋಡಂಗೆ. ಇದೇ.
ಬರೀ ಬಾಯಿ ಮಾತು ಹೊಡ್ಯಕ್ಕೆ ಬರ್ತೀಯ ಮಾವ ನೀನು.
ಏ ಚಿನ್ನಿ, ಅಳು ಬೇಡ. ನೀನು ಅಂದ್ರೆ ನನ್ನ ಪ್ರಾಣ.
ಅಂದ್ರೆ ಅಯ್ಯೋ.
ಇನ್ಮೇಲೆ ಒಡೆಯಂಗಿಲ್ ಬಿಡು.
ಅಲ್ಲ, ನಾನೇನ ನಿನ್ ಪ್ರಾಣ, ನಿನ್ ಹೆಂಡ್ರೇನು?
ಆ?
ನಾನೇನ ನಿನ್ ಪ್ರಾಣ, ನಿನ್ ಹೆಂಡ್ರಿ ಏನ್ ಮತ್ತೆ?
ನೀನ್ ಪ್ರಾಣ ಆಗು, ಆಮೇಲೆ ಅದನ್ನ ಯೋಚನೆ ಮಾಡೋಣ.
ಯಾಕ ನೀನ್ ಯೋಚನೆ ಮಾಡ್ಬೇಕಾಗಿದ್ದೆ.
ಅಮ್ಮ, ಈಗ ಯಾವ್ದಾರ ಇರ್ಲಿ, ಬಾ ಮನೆಗೆ ಹೋಗ.
ಡೈವರ್ಸ್. ಹಾ. ಅದೆಲ್ಲ ಇರ್ಲಿ ಮಾಮ, ಒಂದೊಂದು ಡೌಟ್.
ಹ.
ಎಷ್ಟ್ ತಿಂಗಳಾಗ ನಡೀತೈತ್ ಮಾಮ
ಏನು?
ಇದು? ಎಷ್ಟು ತಿಂಗಳಾಗ ನಡೀತೈತ್ ಮಾಮ ಅಂದೆ.
ಏ, ಇದು ತಿಂಗಳ ಪಂಗಳದಲ್ಲ ತಾಯಿ, ಬೆವರು ಸುರ್ಸ್ ಸಂಪಾದಿಸಿದ್ರು.
ಹಾ. ಅಲ್ಲ, ಬೆವರು ಸುರಿಸಿದ್ರೆ ಒಳಗ ಹೋಗೋದು ಮಾಮ.
ಇನ್ನ ನಿಮ್ಮದೈತಿ.
ಗೊತ್ತಾಯ್ತಪ್ಪ, ನೀನ್ ಯಾವ ಬೆವರು ಸುರಿಸ್ತೈತಿ ಅಂತೇಳಿ. ಓಟಿನ ವಾಸಿನ ಹೋಗ್ತಿರ್ಬೇಕು ಡೈಲಿ, ಅದಕ್ಕೆ ಹಂಗ್ ಬಂದೈತಿ. ಇನ್ಯಾಕ ತಡ ಮಾಡ್ತಿ ಮಾವ? ಬಾ ಹೋಗೋಣ ಮತ್ತೆ.
ನಡಿ ಹೋಗೋಣ. ಯಾಕ ಯಾರ?